ಇನ್ನು ವಿಜಯನಗರದಲ್ಲಿ ನಿರಂತರ ಮಳೆಗೆ ಜನಸಾಮಾನ್ಯರಂತೂ ಕಂಗಾಲಾಗಿ ಹೋಗಿದ್ದಾರೆ. ಹೌದು, ಹವಾಮಾನ ಇಲಾಖೆಯ ಪ್ರಕಾರ ಇನ್ನೂ ಒಂದು ನಾಲ್ಕೈದು ದಿವಸ ನಿರಂತರವಾಗಿ ಮಳೆಯಾಗುತ್ತೆ. ವಿಜಯನಗರದಲ್ಲೂ ನೋಡಿ ಬಹಳಷ್ಟು ಮಳೆಯಾಗಿದೆ. ನಿರಂತರ ಮಳೆಗೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಐತಿಹಾಸಿಕ ಕಮಲಾಪುರ ಕೆರೆ ಕೋಡಿ ಬಿದ್ದಿದೆ. ಸತತ ಎರಡನೇ ಬಾರಿಗೆ ತುಂಬಿ ಕೆರೆಯ ಕೋಡಿ ಬಿದ್ದಿದೆ ಅನ್ನುವಂಥ ಮಾಹಿತಿ ಇದೆ. ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಕಮಲಾಪುರ ಕೆರೆ ಅಂದರೆ ಬಹಳ ಖ್ಯಾತಿಯನ್ನು ಪಡೆದಿರುವಂಥದ್ದು. ಆದರೆ ಈಗ ಯಾಕೆ ಖ್ಯಾತಿ ಪಡ್ಕೊಂಡಿದೆ ನೋಡಿ, ಕೋಡಿ ಬಿದ್ದು ಹೋಗಿದೆ. ಸತತ ಎರಡನೇ ಸಲ ಇಂತಹ ಒಂದು ಘಟನೆ ನಡೆದಿರುವುದು ನೋಡಿ. ಅಲ್ಲಿ ಜನಸಾಮಾನ್ಯರು ಎಷ್ಟು ಪರದಾಡ್ತಿದ್ದಾರೆ ಅನ್ನೋದನ್ನು ಈ ದೃಶ್ಯದಲ್ಲಿ ಗಮನಿಸಬಹುದು. ಮತ್ತೆ ಕೋಡಿ ಬಿದ್ದಿದೆ ಕೆರೆ. ಕಮಲಾಪುರ ಕೆರೆ ತನ್ನದೇ ಆದಂಥ ಖ್ಯಾತಿಯನ್ನು ಪಡ್ಕೊಂಡಿದೆ. ಹೊಸಪೇಟೆ ತಾಲೂಕಿನಲ್ಲಿರುವಂತಹ ಕಮಲಾಪುರ ಕೆರೆ ನೋಡಿ, ಆ ಕೋಡಿ ಯಾವ ರೀತಿ ಬಿದ್ದಿದೆ ಅನ್ನುವುದನ್ನು ನೋಡಬಹುದು. ಜನಸಾಮಾನ್ಯರ ಪರದಾಟ ಅನ್ನೋದು ಮುಂದುವರೆದಿದೆ. ವಿಜಯನಗರದ ಐತಿಹಾಸಿಕ ಕಮಲಾಪುರ ಖ್ಯಾ ಕೆರೆ ಏನಿದೆ ಅದು ಖ್ಯಾತಿಯನ್ನು ಪಡೆದುಕೊಂಡಿದೆ. ನೋಡಿ, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ಅದನ್ನು ಕೂಡ ನೋಡ್ತಾ ಹೋಗೋಣ. ವಿಜಯನಗರ ಜಿಲ್ಲೆಯಾದ್ಯಂತ ಉತ್ತಮ ಮಳೆಯ ಹಿನ್ನೆಲೆಯಲ್ಲಿ, ಹೌದು, ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ ಕೆಲ ಖಾಸಗಿ ಶಾಲೆಗಳಿಗೆ ರಜೆ ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಮಳೆ ಬಂದ ಸಂದರ್ಭದಲ್ಲಿ ಕೆಲವೊಮ್ಮೆ ಬಹಳಷ್ಟು ಸಮಸ್ಯೆಯನ್ನು ವಿದ್ಯಾರ್ಥಿಗಳು ಎದುರಿಸಬೇಕಾಗತ್ತೆ. ಹಾಗಾಗಿ ಪ್ಲೇ ಹೋಮ್ ಇರ್ಬೋದು, ಫಸ್ಟು ಸೆಕೆಂಡ್ ಈ ಥರದ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳೇನಿರ್ತಾರೆ ಅವರಿಗೆ ರಜೆ ಅಂತ ಹೇಳಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಸೊ ಒಂದು ಕಡೆ ವಿಜಯನಗರದ ವ್ಯವಸ್ಥೆಯನ್ನು ನೀವು ಗಮನಿಸಬಹುದು. ವಿಜಯನಗರ ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗ್ತಾ ಇದೆ. ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ ಖಾಸಗಿ ಶಾಲೆಗಳಿಗೆ ರಜೆ ಅಂತ ಹೇಳಿ ಘೋಷಿಸಲಾಗಿದೆ. ಸ್ವಯಂ ಪ್ರೇರಿತವಾಗಿ ತೆಗೆದುಕೊಂಡಿರುವಂತಹ ನಿರ್ಧಾರ ಇದು ಖಾಸಗಿ ಶಾಲೆಗಳದ್ದು. ಪ್ಲೇ ಹೋಮು ಒಂದರಿಂದ ನಾಲ್ಕನೇ ತರಗತಿ, ಈ ತರಗತಿಯ ಮಕ್ಕಳಿಗೆ ರಜೆ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ.